ಜನಸೇವೆ ಮಾಡಲು ರಾಜಕೀಯಕ್ಕೆ ಬಂದಿದ್ದು, ಅಧಿಕಾರವನ್ನು ಕಿತ್ತುಕೊಂಡು ಜನಸೇವೆ ಮಾಡುತ್ತೇನೆ ಎಂದು ತರಿಕಲ್ ರಾಜು ಅವರು ತಿಳಿಸಿದರು. ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ಹುಣಸೂರು ತಾಲೂಕು ಅಧ್ಯಕ್ಷರಾದ ತರಿಕಲ್ ರಾಜು ಅವರು ಹುಣಸೂರಿನಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನರ ಸೇವೆ ಮಾಡಲು ರಾಜಕೀಯಕ್ಕೆ ಬಂದಿದ್ದೇನೆ. ಉದ್ಯಮದ ಮೂಲಕ, ಸಮಾಜ ಸೇವೆ ಮೂಲಕ ಈಗಾಗಲೇ ತಾಲೂಕಿನಲ್ಲಿ ನನ್ನದೇ ಆದ ಛಾಪು ಮೂಡಿಸಿ ಎಲ್ಲರ ಮನ ಗೆದ್ದಿದ್ದೇನೆ. ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಬನ್ನಿಕುಪ್ಪೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಸ್ಪರ್ಧಿಸಿ ಜನರ ಸೇವೆ ಮಾಡಲು ರಾಜಕೀಯಕ್ಕೆ ಬಂದಿದ್ದೇನೆ ಎಂದು ತಿಳಿಸಿದರು.
ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗ ಅಂತೇಳಿ ನಾವು ಉದ್ಘಾಟನೆಯನ್ನು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಇದು ಈಗ ಸದ್ಯಕ್ಕೆ ತಾಲೂಕು ಮಟ್ಟದಲ್ಲಿ ನಾವು ಇದನ್ನ ಸಂಘಟನೆಯನ್ನು ನಾವು ರಚನೆಯನ್ನು ಮಾಡಿದ್ದೀವಿ. ಮತ್ತು ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಎಲ್ಲ ಪದಾಧಿಕಾರಿಗಳನ್ನು ಮಾಡಬೇಕು ಅಂತೇಳಿ ನಾವು ಸಂದರ್ಭದಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಪ್ರತಿ ಹೋಬಳಿನಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿಂದ ಹುಟ್ಟಾಕ್ತೀವಿ. ಇದು ಈ ಸಂಘಟನೆ ಮಾಡೋ ಉದ್ದೇಶ ಏನಂದರೆ, ನಮಗೆ ಇತರೆ ಸಮುದಾಯ ನೋಡಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಸಹೋದರಂಥ ಕುರುಬ ಸಮುದಾಯದವರು, ನಮ್ಮ ಉತ್ತರ ಸಹೋದರರಾದಂಥ ನಮ್ಮ ಒಕ್ಕಲಿಗ ಸಮುದಾಯದವರು, ಹಾಗೆ ಲಿಂಗಾಯತ ಸಮುದಾಯದವರು ಎಲ್ಲರೂ ಕೂಡ ಆಯಾ ಜನಾಂಗದ ನಾಯಕರನ್ನ ಹೆಸರಿನಲ್ಲೇ ಸಂಘಟನೆ ಉದ್ಘಾಟನೆ ಮಾಡಿರೋದನ್ನು ನಾವು ಸಾಕಷ್ಟು ಸಲ ನೋಡಿದ್ದೀವಿ ಮತ್ತು ಕೇಳಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ನಮ್ಮ ಜನಾಂಗದ ಆಶಾಕಿರಣ, ದಲಿತರ ಒಂದು ಸೂರ್ಯ ಅಂತಲೂ ಕೂಡ ಹೇಳಿದ್ರು ತಪ್ಪಾಗಲಾರದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಜನಾಂಗದ ನಾಯಕರಂಥ ಪರಮೇಶ್ವರ್ ಅಪ್ಪಾಜಿಯವರ ಹೆಸರಲ್ಲಿ ನಾವು ಕೂಡ ಸಂಘಟನೆ ಯಾಕೆ ಮಾಡಬಾರ್ದು ಅಂತೇಳಿ ನಾವು ಕಳೆದ ವರ್ಷಗಳಿಂದನೇ ಮಾಡಬೇಕಾಯ್ತು, ಅನಿವಾರ್ಯ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. 2025ರಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡೋದ್ರ ಮೂಲಕ ಈ ಸಂಘಟನೆಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಅಪ್ಪಾಜಿಯವ್ರ ಮೂಲಕನೂ ಕೂಡ ಹೋಗಿ ಬೆಂಗಳೂರಿಗೆ ಹೋಗಿ ಅವ್ರ ಹತ್ರ ಡೇಟ್ ತೊಗೊಂಡು ನಾನು ಸಂಘಟನೆ ಇದನ್ನ ಕ್ಯಾಲೆಂಡರ್ ಬಿಡುಗಡೆ ಅವ್ರ ಕೈಯಲ್ಲೇ ಮೊದಲು ಚಾಲನೆಯನ್ನು ಮಾಡಿಸಿದ್ದೀನಿ. ಈಗ ನಮ್ಮ ತಾಲೂಕು ಕಾರ್ಯಕರ್ತರ ಕೈಲಿ ಮಾಡಿಸ್ಬೇಕಂತೇಳಿ, ಪತ್ರಿಕಾ ಮಾಧ್ಯಮದವರು ಮುಖಾಂತರ ಮಾಡಿಸ್ಬೇಕಂತೇಳಿ ಆಸೆಯನ್ನು ಪಟ್ಟು ಇಷ್ಟಪಟ್ಟು ಇವತ್ತು ಈ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಸಂಘಟನೆ ಯಾವಾಗಲೂ ಕೂಡ ನಾವು ಪಕ್ಷ ಇದು ಏನು ಪ್ರಾಮಾಣಿಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಸಂಘಟನೆಗೆ ಯಾವುದೇ ರೀತಿಯಾದ ಕಪ್ಪು ಚುಕ್ಕೆ ಬರದ ರೀತಿಯಲ್ಲಿ ನಾವು ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.
ಇವಾಗ ನೀವು ಕೆಲವೊಂದು ರಾಜಕೀಯ ಪಕ್ಷಗಳು ಕೂಡ ಗುರುತಿಸ್ಕೊಂಡಿದ್ದೀರಾ. ಈಗ ಪರಮೇಶ್ವರ್ ಅವರ ಅಭಿಮಾನಿ ಬಳಗ ಅಂತ ಸಂಘ ಕೂಡ ಆಗಿ ಕಟ್ಟಿ ಹುಣಸೂರು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈಗ ಮುಂದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಿದೆ, ನೀವು ಎಲ್ಲಿ ಸ್ಪರ್ಧಿಸಿದ್ರು?
ಈಗ
ಸ್ಪರ್ಧೆ ಮಾಡ್ತೀರಾ ಅನ್ನೋ ಒಂದು ರೀತಿ ಕೇಳಿ ಬರ್ತಾ ಇದೆ. ಅದು ಏನು ನಿಜಾನಾ ಇಲ್ಲ ಏನೋ, ಜನಗಳಿಗೆ ಒಂದಷ್ಟು ಗೊಂದಲ ಇದೆ.
ನೋಡ್ರಿ, ನಮಗೂ ಜನಸೇವೆ ಮಾಡ್ಬೇಕಂತ ಆಸೆ ತುಂಬ ಇದೆ, ಅರ್ಥ ಆಯ್ತಾ? ಯಾಕೆಂದರೆ ಅಧಿಕಾರ ದಾಹ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಅಂದರೆ ಅಧಿಕಾರನ ಕೇಳಿ ಪಡ್ಕೊಬಿಡಿ, ಕಿತ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಕಿತ್ಕೊಳ್ಳೋಕೆ ರೆಡಿಯಾಗಿದ್ದೀವಿ, ಆಯ್ತಾ? ಒಂದು ನಾನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಜೊತೆಗೆ ಆರ್ಥಿಕವಾಗಿ ಕೂಡ ರೆಡಿ ಇದ್ದೀನಿ. ಈ ಸಂದರ್ಭದಲ್ಲಿ ಕರೆದು ಬಿಟ್ಟು ಕೊಟ್ಟರೆ ಸಂತೋಷವಾಗಿ ಸ್ವೀಕಾರ ಮಾಡ್ತೀನಿ, ಕೊಡದೇ ಇದ್ರೂ ಕಿತ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಅದನ್ನು ಸ್ವಲ್ಪ ದಿನಗಳಲ್ಲಿ ನಾವು ಕಾದು ನೋಡಿ ತೀರ್ಮಾನ ಮಾಡ್ತೀವಿ.
ತೀರ್ಮಾನ ಮಾಡ್ತೀನಿ.
ಅದನ್ನು ತೀರ್ಮಾನ ಮಾಡ್ತೀವಿ, ಸದ್ಯದಲ್ಲೇ ತೀರ್ಮಾನ ಮಾಡ್ತೀವಿ.
ಸರ್, ಇವಾಗ ತರಿಕಲ್ ರಾಜು ಅವರು ಸಮಾಜ ಸೇವೆ ಮೂಲಕ ಆದಷ್ಟು ತಾಲೂಕಿನಲ್ಲಿ ಒಂದಷ್ಟು ಹೆಸರು ಮಾಡಿದ್ದಾರೆ. ಈಗ ನೀವು ಯಾವ ಕ್ಷೇತ್ರದಲ್ಲಿ ನೀವು ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈಗ ಬನ್ನಿಕುಪ್ಪಿನಲ್ಲಿ ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ರಚನೆ ಆಗ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಮಾಡ್ತಾರೆ ಅಂದರೆ, ರಿಸರ್ವೇಷನ್ ಕ್ಷೇತ್ರದಲ್ಲೇ ನಮ್ಮವ್ರು ನಿಲ್ಲಿ ಅಂತೇಳಿ ಅವರು ಒಂದು ಕಾಯಿನನ್ನು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬನ್ನಿಕುಪ್ಪೆ ಆಗುತ್ತೆ ಅನ್ನೋದು ನಾವು ನಿರೀಕ್ಷೆಯಲ್ಲಿದ್ದೀವಿ. ಆದರೆ ಸಂತೋಷವಾಗಿ ನಾನು ಅದಕ್ಕೆ ಜಿಲ್ಲಾ ಪಂಚಾಯತಿ ನಿಲ್ಲಲಿಕ್ಕೆ ನಾನು ಸಂತೋಷವಾಗಿ ನಾನು ಭಾಗವಹಿಸಲಿಕ್ಕೆ ಮತ್ತು ಅದಕ್ಕೆ ಆಕಾಂಕ್ಷಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಕೆಲವೊಂದು
ಆಕಾಂಕ್ಷಿ
ಪಕ್ಷಗಳು ಕೊಟ್ಟಿಲ್ಲ ಅಂದಾಗ ಟಿಕೆಟು ನೀವು ಸ್ವಇಚ್ಛೆಯಾಗಿ ನಿಂತ್ಕೋತೀರಾ, ಹೇಗೆ ಮಾಡ್ತೀರಾ? ಇಂಡಿಪೆಂಡೆಂಟ್ ಆಗಿ ನಿಂತ್ಕೋತೀರಾ?
ಅದನ್ನ ನೋಡಿ ಹೇಳೋಣ, ಕಾದು ನೋಡೋಣ.
ಕೆಲವೊಂದು ಕಡೆ ಸಮಾಜ ಸೇವೆಯಲ್ಲಿ ಮಾತ್ರ ಗುರುಸ್ಕೊಂಡು ಕೆಲಸ ಮಾಡ್ತಿದ್ರು, ಆದರೆ ಈಗೆಲ್ಲೋ ರಾಜಕೀಯಕ್ಕೆ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಕೆಲಸ ಮಾಡ್ತಾರಾ ಅನ್ನೋ ಒಂದು.
ಇದು ಏನಾಗಿದೆ ಅಂದರೆ, ಎಲ್ಲ ಸಮುದಾಯದವರು ನೀವು ಯಾಕೆ ನಿಲ್ಬಾರ್ದು, ಬರೀ ಸಮಾಜ ಸೇವೆನೇ ಮಾಡ್ಕೊಂಡು ಹೋಗ್ತಿರಲ್ಲ, ನೀವು ಯಾಕೆ ನಿಲ್ಬಾರ್ದು ಅಂತೇಳಿ ಹೇಳಿದ್ದಾರೆ. ನನಗೂ ಜನಸೇವೆ ಮಾಡಬೇಕು ಅಂತ ಭಾಳ ಬಯಕೆ ಇದೆ, ಜನಗಳ ಸೇವೆ ಮಾಡ್ಬೇಕು. ಯಾಕೆಂದರೆ ನಾನು ಜನಾಂಗ ಅಂತ ನೋಡಿದ್ರೆ ಎರಡೇ, ನನ್ನ ಪ್ರಕಾರ ಒಂದು ಶ್ರೀಮಂತ ಜಾತಿ, ಒಂದು ಬಡವ ಜಾತಿ, ಎರಡೇ ನನಗೆ ಗೊತ್ತಿರೋದು. ಸೊ ಹೀಗಾಗಿ ನಾನು ಜನಸೇವೆ ಮಾಡಬೇಕು ಅಂತ ನನಗೂ ಆಸೆ ಇದೆ. ಆ ಜನ ಆಸೆ ಪಟ್ಟರೆ ಖಂಡಿತ ಅವರ ಇವ್ರನ್ನ ಅವ್ರನ್ನ ಬಯಕೆಗಳನ್ನು ಮತ್ತು ಅವ್ರನ್ನ ಬೇಡಿಕೆಗಳನ್ನು ಅವ್ರ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಖಂಡಿತ ನಾನು ಸೇವೆ ಮಾಡಲಿಕ್ಕೆ ಬದ್ಧ ಆಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಸೇವೆ ಮಾಡೋಕ್ಕೆ ಅವ್ರ ಅವಕಾಶ ಕೊಡ್ಬೇಕು. ಏಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆ ಹಕ್ಕಿದೆ, ಭಾಗವಹಿಸಲಿಕ್ಕೆ ಹಕ್ಕಿದೆ. ಸೊ ನಾನು ಯಾಕೆ ಹೇಳ್ಬಾರ್ದು, ನಾನು ಎಜುಕೇಟೆಡ್ ಇದ್ದೀನಿ, ಆಯಿತಾ, ಆರ್ಥಿಕವಾಗೂ ಭಗವಂತ ಚೆನ್ನಾಗಿಟ್ಟಿದ್ದಾನೆ, ದೈಹಿಕವಾಗಿ ಚೆನ್ನಾಗಿದ್ದೀನಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಯಾಕೆ ನಿಲ್ಬಾರ್ದು, ಆಗಿರೋರೇ ಆಗ್ಬೇಕಾ, ನಾನು ಆಗ್ಬೇಕಂತ ಆಸೆ ಇದೆ. ಸಂವಿಧಾನದಲ್ಲಿ ನನಗೂ ಅವಕಾಶ ಇದೆ. ಜನ ತೀರ್ಮಾನ ಮಾಡ್ತಾರೆ, ಜನ ನನಗೆ ಅವಕಾಶ ಕೊಟ್ಟರೆ ಅವ್ರ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ, ಸದಾ ಸಿದ್ಧವಾಗಿರ್ತೀನಿ.
ಸರ್, ಈಗಾಗಲೇ ಚುನಾವಣೆ ಹತ್ತಿರ ಬರುತ್ತೆ ಅಂತ ಒಂದು ಗಾಸಿಪ್ ಕೇಳಿ ಬರ್ತಿದೆ.
ಹಾಂ
ಈಗ ನೀವು ಕೂಡ ಚುನಾವಣೆ ಸ್ಪರ್ಧಿಸ್ಬೇಕು ಅನ್ಕೊಂಡಿದ್ದೀರಾ, ಯಾವ ರೀತಿ ತಯಾರಿ ನಡೀತಾ ಇದೆ?
ಸರಿ, ಈಗ ನಾವು ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೊದಲು ಕ್ಷೇತ್ರ ಐಡೆಂಟಿಫಿಕೇಷನ್ ಆಗಲಿ ಅಂತ ವೇಟಿಂಗಲ್ಲಿದ್ದೀವಿ. SC ಕ್ಷೇತ್ರ ಸ್ಪೆಸಿಫಿಕ್ ಆಗಿ ಬನ್ನಿಕುಪ್ಪೆ ಅನ್ನೋದು ನಮಗೆ 98% ಮಾಹಿತಿ ಇದೆ. ಪರ್ಫೆಕ್ಟಾಗಿ ಗೊತ್ತಾಯಿತು ಅಂದರೆ ಆ ಕ್ಷೇತ್ರದಲ್ಲೇ ಹೋಗಿ ನಾವು ಸಂಘಟನೆ ಮಾಡೋದ್ರ ಮೂಲಕ, ಲೀಡರ್ಗಳ ಹತ್ರ ಹೋಗೋದ್ರ ಮೂಲಕ, ಪ್ರಜೆಗಳ ಮೂಲಕ ಹೋಗೋದ್ರ ಮೂಲಕ ಅವರ ಮತಭಿಕ್ಷೆನ ಬೇಡಲಿಕ್ಕೆ ನಾವು ರೆಡಿ ಇದ್ದೀವಿ. ಅವರು ಪ್ರಜೆಗಳು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾನು ಬದ್ಧ. ಅವರು ಎಲ್ಲ ಅವ್ರ ಕೈಲಿದೆ, ಅವರೇ ನಮಗೂ ಪ್ರಭುಗಳು.
ಅವರಲ್ಲಿ.
ಮಾಧ್ಯಮದ ಸ್ನೇಹಿತರಿಗೂ ನಮಸ್ಕಾರ. ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವೀಗ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ ಅಭಿಮಾನಿ ಬಳಗದ ಸಂಘಟನೆಯನ್ನು ಈ ಮೊದಲ ಬಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ಈಗ ಒಂದು 3 ದಿನ 4 ದಿನ ಹಿಂದೆ ಹೋಗಿ ಅಪ್ಪಾಜಿಯವರ ಹತ್ರ ಡೇಟ್ ತಗೊಂಡು ಅವ್ರ ಹತ್ರನೇ ಮೊದಲು ನಾವು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿಸಿದ್ದೀವಿ. ಈಗ ಇಲ್ಲಿ ತಾಲೂಕಲ್ಲಿ ನಮ್ಮ ಸಂಘಟನೆ ಮುಖಾಂತರ ಎಲ್ಲ ನಮ್ಮ ಸ್ನೇಹಿತರು, ಕಾರ್ಯಕರ್ತರು, ಪದಾಧಿಕಾರಿಗಳು ಅವ್ರ ಮುಖಾಂತರನೂ ಕೂಡ ತಾಲೂಕು ಪತ್ರಕರ್ತರ ಸಂಘದಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ಇಚ್ಛೆ ಇತ್ತು. ಅದಾಗಿದೆ ಇವತ್ತು. ಇನ್ನು ಮುಂದೆ ಹೋಬಳಿ ಮಟ್ಟದಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನ ನಾವು ಸಂಘಟನೆ ಮುಖಾಂತರ ಚಾಲನೆ ಕೊಡೋರಿದ್ದೀವಿ. ನಿಮಗೂ ಎಲ್ಲರಿಗೂ ಅವಾಗ ಕರಿತೀವಿ. ಇಷ್ಟು ಹೇಳೋಕ್ಕೆ ನಾನು ಇಚ್ಛೆ.
ಎಲ್ಲರಿಗೂ ನಮ್ಮ ಬೆಳಗಿನ ಶುಭೋದಯಗಳನ್ನು ತಿಳಿಸುತ್ತಾ, ನಾವು ಈಗ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಂಘಟನೆಯನ್ನು,
ಸ್ವಲ್ಪ ಜೋರ ಮಾತಾಡಿ.
ಸ್ವಲ್ಪ ಜ್ವರ ಮಾತಾಡಿ.
ಅಖಿಲ ಜಿ ಡಾಕ್ಟರ್ ಪರಮೇಶ್ವರ್ ಅವರ ಸಂಘಟನೆಯನ್ನು ಉದ್ಘಾಟನೆ ಮಾಡಿ ತಾಲೂಕು ಅವ್ರ ಹತ್ರನೇ ಹೋಗಿ ಅವ್ರ ಮುಖಾಂತರ ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಮುಖಾಂತರದಲ್ಲಿ ನಾವು ಸಂಘಟನೆ ಉದ್ಘಾಟನೆ ಮಾಡಿ ಮತ್ತು ತಾಲೂಕು ಮಟ್ಟದಲ್ಲಿ ಇವತ್ತು ನಿಮ್ಮ ಪತ್ರಕರ್ತರ ಕಚೇರಿಯ ಮುಂದೆ ಮತ್ತು ಪ್ರೆಸ್ ಮೀಟ್ ಮಾಡುವ ಮುಖಾಂತರ ನಾವು ಸಂಘಟನೆ ಉದ್ಘಾಟನೆ ಮಾಡಿದ್ದೀವಿ. ಇದಕ್ಕೆ ಹಲವಾರು ಉದ್ದೇಶಗಳನ್ನ ಇಟ್ಕೊಂಡು ಸಾರ್ವಜನಿಕ ನೊಂದಂಥವ್ರಿಗೆ ಅಥವಾ ಕೆಲವು ಅನ್ಯಾಯಕ್ಕೆ ಒಳಗಾದವ್ರಿಗೆ ನಾವು ಏನು ನಮ್ಮ ಕೈಲಿ ಆದಷ್ಟು ಒಂದು ನ್ಯಾಯ ಅಥವಾ ಒಂದು ನೊಂದವ್ರಿಗೆ ಧ್ವನಿಯಾಗಿ ನಿಲ್ಬೇಕನ್ಬಿಟ್ಟು ಹಲವಾರು ಒಂದು ಸದುದ್ದೇಶಗಳನ್ನ ಇಟ್ಕೊಂಡು ಈ ಸಂಘಟನೆಯ ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಅವ್ರ ಹೆಸರಿಗೆ ಯಾವುದೇ ಚುಕ್ಕಿ ಒಂದು ಮಸಿ ಬಳಿಯ ರೀತಿ ನಡ್ಕೊಳ್ದೇನೆ ಅವ್ರ ಹೆಸರಿಗೆ ನಾವು ಒಳ್ಳೆ ರೀತಿಯಾಗಿ ಗೌರವಿಸ್ಕೊಂಡು ಅವ್ರ ಹೆಸರಲ್ಲಿ ಒಳ್ಳೆ ಸದಾಕಾಲ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಈ ಸಂಘಟನೆನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಲೋಚನೆ ನಾವಿಲ್ಲ ಸರ್. ಈಗ ನಮ್ಮ ಅಧ್ಯಕ್ಷರು ಏನಿದ್ದಾರೆ ಅವ್ರಿಗೆ ನಾವು ಬೆಂಬಲವಾಗಿರ್ತೀವಿ ಸರ್.
ನಾಯಕರಾದವರು ಯಾವಾಗಲೂ ನಾಯಕರಾಗಿರೋದೆಲ್ಲ ಮಹಾನಾಯಕರಾಗಬೇಕು. ಮಹಾನಾಯಕರಾಗಬೇಕಂತ ಅಂದರೆ ಪ್ರತಿಯೊಬ್ಬರನ್ನೂ ನಾಯಕರನ್ನಾಗಿ ಮಾಡಬೇಕು, ನಾಯಕರನ್ನ ಸೃಷ್ಟಿ ಮಾಡಬೇಕು, ಅವರು ಮಹಾನಾಯಕರಾಗ್ತಾರೆ ಅಂತ ಹೇಳಿ ಎಲ್ಲ ಕಡೆ ಅದೇ ರೀತಿಯಲ್ಲಿ ಆದರ್ಶವಾಗಿ ನಮ್ಮ ತಾಲೂಕಾದ್ಯಂತ ಬಡ ಜನರಿಗೆ, ಯೂತ್ಸ್ಗಳಿಗೆ ಎಲ್ಲ ಅವರು ಬಡತನದ ನೋವಲ್ಲಿ ತುಂಬ ಕೆಟ್ಟ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇವತ್ತು ತಾಲೂಕಲ್ಲಿ ಯೂತ್ಸ್ಗಳೆಲ್ಲ ಅವರ ಬಡತನದ ನೋವು ತಡೆಯೋಕ್ಕಾಗದೆ ಕೆಟ್ಟ ಚಟಗಳಿಗೆ ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ಈ ಥರ ಎಲ್ಲ ಹಾಳಾಗಿ ಹೋಗ್ತಾರಂಥ ಸಂದರ್ಭದಲ್ಲಿ ರಾಜಣ್ಣ ಅವರು ಎಲ್ಲರನ್ನೂ ಭೇಟಿ ಮಾಡಿ ಯೂತ್ಸ್ಗಳನ್ನ ಧೈರ್ಯ ತುಂಬಿ ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡಿ ತುಂಬ ಅನುಕೂಲವಾಗಿ ಮಾಡಿಕೊಡ್ತಾ ಇದ್ದಾರೆ. ಮತ್ತು ನಮ್ಮ ತಾಲೂಕಿಗೆ LLB college ಇಲ್ಲ, ಯಾವುದೇ ಕಾಲೇಜುಗಳು ಇಲ್ಲ ನಮ್ಮ ತಾಲೂಕಲ್ಲಿ ಅಂತ ಅಲ್ಲ, ಇಡೀ ಕರ್ನಾಟಕದಲ್ಲಿ ಯಾವುದೇ ರೀತಿಯಲ್ಲೂ ತಾಲೂಕುಗಳಲ್ಲಿ LLB college ಇಲ್ಲ. ಇದು ತುಂಬ ಮುಖ್ಯವಾಗಿ ನಮ್ಮ ರಾಜಣ್ಣವರು ಅದನ್ನು ತಗೊಂಡು ಸರ್ಕಾರದ ಜೊತೆ ಚರ್ಚೆ ಮಾಡಿ ಅಲ್ಲಿ ಅವ್ರ ಜೊತೆ ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ತಾಲೂಕುಗಳಲ್ಲಿ LLB college ಆಗಬೇಕು, ನಮ್ಮ ಹುಣಸೂರು ತಾಲೂಕಲ್ಲಿ ಕೂಡ LLB college ಆಗಬೇಕು. ಮತ್ತು.